ಒಂದು ಸಾವಿರ ಬೈಕ್ ಬೈಕ್ ರ್ಯಾಲಿ ಮಾಡುವಂಥ ಒಂದು ಕಾರ್ಯಕ್ರಮ, ಒಂದು ನೂರು ಆಟೋ ಎಲ್ಲ ಅಲ್ಲಿಂದ ಸೇರಿ ಅಲ್ಲಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಎಲ್ರಿಗೂ ಜೈ ಭೀಮ್. ನಾನು ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತೇಳಿ, ನಾನು ಮಹದೇವಪುರ ದಲಿತ ಸಂಘದ ಅಧ್ಯಕ್ಷನಾಗಿದ್ದೀನಿ. ಈ ದಿನ ಏನು ಮಹಾತ್ಮ ಜ್ಯೋತಿ ಬಾಪುಲೆ ಅವರ ಜಯಂತಿಯ ಪರವಾಗಿ ಒಂದು ಪುಷ್ಪಾರ್ಚನೆಯ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಎಲ್ಲ ಸಹೋದರ ಸಹೋದರಿಯರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾ ಮುಗಿಸ್ಕೊಟ್ಟಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ತಿಂಗಳು ಇಪ್ಪತ್ತನೇ ತಾರೀಕು, ಸೊ ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಆವತ್ತು ಸುಮಾರು ಒಂದು ಸಾವಿರ ಬೈಕ್ ಬೈಕ್ ರ್ಯಾಲಿ ಮಾಡುವಂಥ ಒಂದು ಕಾರ್ಯಕ್ರಮ ಊಡಿ ಭಾಗದಿಂದ ಶುರುವಾಗಿ ಅಲ್ಲಿ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಸಮೇತ ಅಲ್ಲಿ ಡಿ ಜೆಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಒಂದು ಸಾವಿರ ಬೈಕು, ಒಂದು ನೂರು ಆಟೋ ಎಲ್ಲ ಅಲ್ಲಿಂದ ಸೇರಿ ಅಲ್ಲಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಊಡಿ ಸರ್ಕಲಿಂದ ಅಲ್ಲಿಂದ ರಾಜಪಾಳ್ಯ, ಪಟ್ಟಂದೂರು ಅಗ್ರಹಾರ, ಹಾಗೆ ದಿನ್ನೂರಿಗೆ ಹೋಗ್ತೀವಿ. ದಿನ್ನೂರಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮುಗಿಸಿ ಅಲ್ಲಿ ಸ್ವಲ್ಪ ಅಲ್ಲಿಂದ ಸೀಗೆಹಳ್ಳಿ, ಕಾಡುಗೋಡಿ ಸೀಗೆಹಳ್ಳಿಗೆ ಹೋಗಿ ಕಾಡು ಸೀಗೆಹಳ್ಳಿಯಿಂದ ಯೂಟರ್ನ್ ತೊಗೊಂಡು ಮತ್ತೆ ಬೆಳತೂರಲ್ಲಿ ಬ ಬೆಳತೂರಿಂದ ರೈಟ್ ತೊಗೊಂಡು ಬೆಳತೂರಿಂದ ಸಾದರಮಂಗಲ, ಸಾದರಮಂಗಲ ಸಮುದಾಯ ಭವನದಲ್ಲಿ ಬಂದು ಅಲ್ಲೆಲ್ಲ ಸೇರುವಂಥದ್ದು. ಅಲ್ಲಿ ಊಟದ ವ್ಯವಸ್ಥೆ ಎಲ್ಲರಿಗೂ ಆಗಿರುತ್ತೆ. ಅಲ್ಲಿ ಬಂದು ಕಾರ್ಯಕ್ರಮನ ಅಲ್ಲೊಂದು ಸಣ್ಣ ವೇದಿಕೆ ಕಾರ್ಯಕ್ರಮ ಇರುತ್ತೆ, ಅದನ್ನು ಮುಗಿಸ್ಕೊಂಡು ಅಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಮಾಡುವಂಥದ್ದು. ಎಲ್ಲ ನನ್ನ ಎಲ್ಲ ಸಹೋದರ ಸಹೋದರರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಎಲ್ಲರದ್ದು ಬೇಕಾಗತ್ತೆ. ಜೈ ಭೀಮ್.
ಸಂಘದ ವತಿಯಿಂದ ಇದೇ ತಿಂಗಳು ಇಪ್ಪತ್ತನೇ ತಾರೀಕರಂದು ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಸಂಘದ ವತಿಯಿಂದ ತೀರ್ಮಾನಿಸಲಾಗಿದೆ. ರಂಗಿ ಮೂರು ಬಾವಿಯನ್ನು ಹಮ್ಮಿಕೊಂಡು ಮೂರು ಬಾವಿಗಳಲ್ಲಿ ಇದೇ ತಂದು ಬೃಹತ್ ಬೈಕ್ ರ್ಯಾಲಿ ಆಯೋಜನೆ ಮಾಡುವ ಮೂಲಕ ಅಂಬೇಡ್ಕರ್ದಲ್ಲಿ ಆರಂಭವಾಗಿ I T P L ಮುಖ್ಯ ರಸ್ತೆಯಿಂದ ಸಾಗಿ ಸಾದರಮಂಗಲ ಅಂಬೇಡ್ಕರ್ ಭವನದಲ್ಲಿ ಇದು ಕೊನೆಗೊಳ್ಳುತ್ತೆ. ಸಾದರಮಂಗಲ ಅಂಬೇಡ್ಕರ್ ಭವನದಲ್ಲಿ ಸಣ್ಣದಾದ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಆ ವೇದಿಕೆ ಕಾರ್ಯಕ್ರಮ ನಂತರ ಇವತ್ತಿನ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ಮುಕ್ತಾಯ ಆಗುವುದು ಅಂತೇಳಿ ನಾನು ಈ ತರುಣದಲ್ಲಿ ಹೇಳ್ತಾ ಇದ್ದೀನಿ.
ನನ್ನ ಹೆಸರು ಎಸ್ ಕೆ ವೆಂಕಟೇಶ್ ಅಂತೇಳಿ, ಸಾದರಮಂಗಲ ಮಹದೇವಪುರ ದಲಿತ ಸಂಘದ ಕೋರ್ ಕಮಿಟಿ ಸದಸ್ಯ. ಈ ದಿನ ಸಭೆ ಸೇರಿ ನಮ್ಮ ಜ್ಯೋತಿ ಬಾಪುಲೆಯವರ ನೂರ ತೊಂಬತ್ತೆಂಟನೇ ಜನ್ಮ ಜನ್ಮದಿನದ ಜಯಂತಿಯನ್ನು ಆಚರಣೆ ಮಾಡಿರ್ತೀವಿ. ಎಲ್ಲರೂ ಸಹಕಾರದಿಂದ ಮತ್ತು ಇಪ್ಪತ್ತನೇ ತಾರೀಕು ಬರುವ ದಿನಗಳಲ್ಲಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಅಜೃ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ಇದಕ್ಕೆ ಎಲ್ಲ ಕ್ಷೇತ್ರದ ಮುಖಂಡರುಗಳು ಮತ್ತು ಸದಸ್ಯರುಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಇದನ್ನು ಭಾರಿ ಯಶಸ್ವಿಯಾಗಿ ಮಾಡಬೇಕಂತ ನನ್ನ ಇದಿದೆ, ಏನು ಆಸೆ ಇದೆ.
ಇವತ್ತು ಕಾರ್ಯಕ್ರಮ ಜ್ಯೋತಿ ಬಾಪುಲೆ ಅವರ ಪುಷ್ಪಾರ್ಚನೆ ಮಾಡ್ತಾ ನಮ್ಮ ಇಲ್ಲಿ ಸೋದರರು ಮತ್ತು ಸೋದರಿಯರೆಲ್ಲ ಸೇರ್ತಾ ನಾಳೆ ಇಪ್ಪತ್ತನೇ ತಾರೀಕಂದು ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ನಮ್ಮ ದಲಿತ ಸಂಘಟನೆಯವರು ಎಲ್ಲರೂ ಸೇರ್ತಾ ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ ಗೌರವಪೂರ್ವಕವಾಗಿ ಒಂದು ಮೆರವಣಿಗೆ ಮಾಡುತ್ತಾ ಮತ್ತು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಹೆಚ್ಚು ಹೆಚ್ಚಿಗೆ ಒಂದು ಯುವಕರು ಒಂದು ಬೈಕ್ ರ್ಯಾಲಿ ಮಾಡಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದು. ಈ ಒಂದು ಕಾರ್ಯಕ್ರಮ ಯಶಸ್ಸು ಮಾಡಬೇಕು, ಯಶಸ್ವಿಯಾಗಿ ಗೆಲ್ಸ್ ಮಾಡಿಸ್ ಮಾಡಬೇಕಂತ ಎಲ್ಲ ನಿಮ್ಮ ಒಂದು ದಲಿತ ಬಾಂಧವರಿಗೆ ನಾನು ಕೇಳ್ಕೊತ ಜೈ ಭೀಮ್ ಅಂತ ನಾನು ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸೊ ಏನು ಇವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರದ್ದು ಅನು ಬರ್ಡೇ ಆನಿವರ್ಸರಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಇಲ್ಲಿ ಮಹದೇವಪುರ ದಲಿತ ಸಂಘ ಸಮಿತಿಯಿಂದ. ಅದರಿಗೆ ನಮ್ಮ ಟೋಟಲ್ ಮುಸ್ಲಿಂ ಸಮುದಾಯ, ಅಲ್ಪಸಂಖ್ಯಾತರ ಸಮುದಾಯದಿಂದ ನಾವೆಲ್ಲಾನು ಬೆಂಬಲ ಇರುತ್ತೆ. ನಾವೆಲ್ಲ ಅಲ್ಪಸಂಖ್ಯಾತರು ಬಂದ್ಬಿಟ್ಟು ಇವಾಗ ಏನು ಇವಾಗ ಕಾನ್ಸ್ಟಿಟ್ಯೂಷನ್ ಬರೆದಿದ್ದಾರೆ, ಆ ಕಾನ್ಸ್ಟಿಟ್ಯೂಷನ್ ತುಂಬ ಬೆನಿಫಿಟ್ಸ್ ನಾವು ತೊಗೊಳ್ತಾ ಇರೋದಕ್ಕೋಸ್ಕರ ನಾವು ಅವ್ರ ರಿಮೆಂ ರಿಮೆಂಬರೆನ್ಸ್ಗೋಸ್ಕರ ಮಹದೇವಪುರ ದಲಿತ ಸಂಘ ಜೊತೆ ನಾವು ನಿಂತ್ಕೊಂಡು ನಾವು ಟೋಟಲ್ ಆ ರ್ಯಾಲಿನಲ್ಲಿ ನಾವು ಭಾಗವಹಿಸ್ತೀರಿ. ಮತ್ತು ನಮ್ಮ ಅಲ್ಪಸಂಖ್ಯಾತರ ಕಡೆಯಿಂದ ತುಂಬ ಜಾಸ್ತಿ ಜನ ಬರ್ತೀರಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮಗೆ ತಮಗೆ ತಿಳಿಸ್ತಾ ಇದ್ದೀನಿ ಸರ್.